Nyamathi bank ದರೋಡೆ ಪ್ರಕರಣವನ್ನ ಭೇದಿಸುವ ಮೂಲಕ ದಾವಣಗೆರೆ ಜಿಲ್ಲಾ ಪೊಲೀಸ್ ಇಲಾಖೆ ಇಡೀ ರಾಜ್ಯ ರಾಷ್ಟ್ರದ ಗಮನ ಸೆಳೆಯುವಂತಹ ಸಾಧನೆ ಮಾಡಿದ್ದು ನಾವೆಲ್ಲರೂ ಹೆಮ್ಮೆ ಪಡುವ ಸಂಗತಿಯಾಗಿದೆ ಅಂತ ಹೊನ್ನಾಳಿ ಶಾಸಕ ಡಿಜಿ ಶಾಂತನಗೌಡ ಹೇಳಿದರು. ಜಿಲ್ಲೆಯ ನ್ಯಾಮತಿ ಸಮೀಪದ ಸುರಹೊನ್ನೆಯ ಶ್ರೀ ಬನಶಂಕರಿ ಸಮುದಾಯ ಭವನದಲ್ಲಿ ನ್ಯಾಮತಿ ಎಸ್ಬಿಐ ಬ್ಯಾಂಕ್ ದರೋಡೆ ಪ್ರಕರಣದ ಚಿನ್ನಾಭರಣವನ್ನು ಗ್ರಾಹಕರಿಗೆ ಹಸ್ತಾಂತರಿಸುವ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಎಸ್ಬಿಐ ಬ್ಯಾಂಕ್ ದರೋಡೆ ಪ್ರಕರಣ ಇಡೀ ಇಲಾಖೆಗೆ ಸವಾಲಾಗಿದ್ದು, ಅಂತಹ ಸವಾಲು ಕ್ಲಿಷ್ಟಕರ ಪ್ರಕರಣ ಭೇದಿಸಿದ ಎಸ್ಪಿ ಉಮಾ ಪ್ರಶಾಂತ ನೇತೃತ್ವದ ಅಧಿಕಾರಿ ಸಿಬ್ಬಂದಿ ಕಾರ್ಯಕ್ಕೆ ಅಭಿನಂದಿಸುವೆ ಅಂತ ಹೇಳಿದ್ರು. ಎಸ್ಬಿಐ ನ್ಯಾಮತಿ ಶಾಖೆಯಲ್ಲಿ 2024ರಲ್ಲಿ ದರೋಡೆಯಾಗಿದ್ದು, ಮಾರ್ಚ್ 2025ಕ್ಕೆ ಪ್ರಕರಣವನ್ನ ಪತ್ತೆ ಹಚ್ಚಿದಂಥ ಪೊಲೀಸರು ಮತ್ತು ತಾಳ್ಮೆಯಿಂದ ಸಹಕರಿಸಿದಂಥ ಗ್ರಾಹಕರಿಗೂ ಕೃತಜ್ಞತೆ ಸಲ್ಲಿಸುವೆ. ಪ್ರಕರಣ ಭೇದಿಸುವಲ್ಲಿ ಪೊಲೀಸರ ಪ್ರಾಮಾಣಿಕ ಪ್ರಯತ್ನ, ಸತತ ಪರಿಶ್ರಮದಿಂದ ಯಶಸ್ಸು ಸಿಕ್ಕಿದೆ. ಆರೋಪಿಗಳನ್ನ ಬಂಧಿಸಿ ಚಿನ್ನಾಭರಣಗಳನ್ನ ಜಪ್ತಿ ಮಾಡಿದ್ದು ಹೆಮ್ಮೆಯ ಸಂಗತಿ. ಬ್ಯಾಂಕ್ ಅಧಿಕಾರಿಗಳು ಆದಷ್ಟು ಬೇಗನೆ ನಿಯಮಾನುಸಾರ ಅವುಗಳ ವಾರಸುದಾರರಿಗೆ ಚಿನ್ನಾಭರಣ ಹಿಂದಿರುಗಿಸಿ ಅಡವಿಟ್ಟ ಚಿನ್ನಾಭರಣದ ಮೇಲೆ ಅಸಲು ಮಾತ್ರ ಪಾವತಿಸಿಕೊಳ್ಳುವಂತೆ ಬ್ಯಾಂಕ್ ಆಡಳಿತ ವರ್ಗಕ್ಕೆ ಸೂಚನೆ ನೀಡಿದ್ರು. ಬಳಿಕ ಜಿಲ್ಲಾ ಪೊಲೀಸ್ ಅಧೀಕ್ಷಕಿ ಉಮಾ ಪ್ರಶಾಂತ್ ಮಾತನಾಡಿ, ನ್ಯಾಮತಿ ಎಸ್ಬಿಐ ಬ್ಯಾಂಕ್ ದರೋಡೆ ಪ್ರಕರಣ ಇಡೀ ಇಲಾಖೆಗೆ ಸವಾಲಿನದ್ದಾಗಿತ್ತು. ಆದರೆ ನಮ್ಮೆಲ್ಲ ಅಧಿಕಾರಿ ಸಿಬ್ಬಂದಿ ಹಗಲಿರುಳು ಪ್ರಕರಣದ ಪತ್ತೆಗೆ ಶ್ರಮಿಸಿದ್ರು. ತಿಂಗಳುಗಟ್ಟಲೆ ಊರು ಬಿಟ್ಟು ರಾಜ್ಯ ಪರರಾಜ್ಯಗಳಲ್ಲಿ ಹುಡುಕಾಟ ನಡೆಸಿದ್ರು. ಅಂತಿಮವಾಗಿ ಇಡೀ ಪ್ರಕರಣವನ್ನ ನಮ್ಮೆಲ್ಲ ಅಧಿಕಾರಿ ಸಿಬ್ಬಂದಿ ಒಂದು ತಂಡವಾಗಿ ಭೇದಿಸುವಲ್ಲಿ ಯಶಸ್ವಿಯಾದ್ರು ಅಂತ ಹೇಳಿದ್ರು. ವರದಿ ಸೈಯದ್ ಶಾಮೀರ್, AB news Kannada, Davanagere.
ಹಸ್ತಾಂತರಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಿದ್ದಾರೆ. ದಯವಿಟ್ಟು ನಮ್ಮ ಬ್ಯಾಂಕ್ ಅಧಿಕಾರಿಗಳು ಹೋಗ್ಬೇಕು. ಅದನ್ನ ನಿಮ್ಮ ಎಲ್ಲರಿಗೆ ತೆಗೆದುಕೊಳ್ಬೇಕು. ಮೇಡಮ್, ಅವರೇ ಪ್ಯಾಕ್ ಮಾಡೋದು, ನಿನ್ನೆ ಅವರೇ ಪ್ಯಾಕ್ ಮಾಡಿ ಸೀಲ್ ಮಾಡಿದ್ರು.
ಹಾಗೆಯೇ ಈ ಒಟ್ಟು 17.388 ಗ್ರಾಮ್, 17 ಕೆಜಿ 378 ಗ್ರಾಮ್ ಬಂಗಾರವಿದೆ. ನಾವು ಈಗ ಕಳೆದ 15 ದಿನಗಳಿಂದ ಮೊದಲ ಹಂತದ ಫಸ್ಟ್ ಸ್ಟೇಜ್ ಗುರುತು ಪತ್ತೆ ಕವಾಯತನ್ನ ಪೊಲೀಸರು ಹಾಗೂ ಬ್ಯಾಂಕ್ ಅಧಿಕಾರಿಗಳು ಸೇರಿ ನಡೆಸಿದ್ದು. ಅದರಲ್ಲಿ ಈವರೆಗೂ ಸುಮಾರು 300 ಆಭರಣಗಳನ್ನು ಯಾವ ಗ್ರಾಹಕರಿಗೆ ಸಂಬಂಧಿಸಿದವು ಎಂದು ಗುರುತು ಮಾಡಲಾಗುತ್ತದೆ. ಅದರಲ್ಲಿ ಆಯ್ದ 17 ಗ್ರಾಹಕರಿಗೆ ಸಾಂಕೇತಿಕವಾಗಿ ಅಂದ್ರೆ ಅವುಗಳು SBI bank loan account ಮುಗಿಸಿದ ನಂತರ ಅವರಿಗೆ ಅದನ್ನ ಕೊಡಲಾಗುವುದು. ಈಗ ಸಾಂಕೇತಿಕವಾಗಿ ಮಾನ್ಯ SP madam ಹಾಗೂ MLA ಸಾಹೇಬರ ಕಡೆಯಿಂದ ಈಗ ಸಾಂಕೇತಿಕವಾಗಿ ನಾನೀಗ ಕೆಲವೊಂದು ಗ್ರಾಹಕರ ಹೆಸರುಗಳನ್ನು ಹೇಳ್ತೇನೆ. ಅವರು ದಯವಿಟ್ಟು ಮೇಲ್ಗಡೆ ಬಂದು ಸಾಂಕೇತಿಕವಾಗಿ ತಮ್ಮ ಸಾಂಕೇತಿಕವಾಗಿ ಅವ್ರಿಗೆ ಕೊಡಬೇಕು ಅಂತ ಹೇಳಿ ನೋಡಿ. Next AV Prakash. ಈಗಾಗಲೇ ಒಂದು 300 ಕಪಾಳ ದಯವಿಟ್ಟು 1 ರೂಪಾಯಿ ಕಳೆದ ವಾರದಿಂದ ನಾವು ವಾಪಸ್ ಸಿಕ್ಕಿದೆ.
ಕರ್ನಾಟಕ ರಾಜ್ಯದಾದ್ಯಂತ ವಿವಿಧ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಿಗೆ AB News Kannada TV ಚಾನೆಲ್ಗೆ ವರದಿಗಾರರು ಬೇಕಾಗಿದ್ದಾರೆ. ಅನುಭವ ಹಾಗೂ ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಾಷ್ಟ್ರೀಯ ಮುಖ್ಯಸ್ಥರು ರಂಜಾನ್ ಮುಜಾವರ್, 8971212943. ಕರ್ನಾಟಕ ರಾಜ್ಯ ಮುಖ್ಯಸ್ಥರು ನಲ್ಲೂರು ಮಹಮ್ಮದ್ ಆಸಿಫ್, 9964465953.